ಆಸ್ತಿ ವಿಚಾರಕ್ಕೆ ಜಗಳ ಕೊಲೆಯಲ್ಲಿ ಅಂತ್ಯ. ತನ್ನ ಅಕ್ಕ ತಂಗಿ ಭಾವಂದಿರಿಂದಲೇ ಕೊಲೆಯಾದ ವ್ಯಕ್ತಿ. ಆಸ್ತಿ ವಿಚಾರಕ್ಕೆ ಆಗಾಗ ನಡೆಯುತ್ತಿದ್ದ ಜಗಳ ಕೊಲೆಯಲ್ಲಿ ಅಂತ್ಯವಾದ ಘಟನೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯ ಚೌಡೇಶ್ವರಿ ಕಾಲೋನಿಯಲ್ಲಿ ನಡೆದಿದೆ. ರಾಘವೇಂದ್ರ ನಲವತ್ನಾಲ್ಕು ವರ್ಷ ಕೊಲೆಯಾದ ವ್ಯಕ್ತಿ. ಇವರ ಮನೆಯಲ್ಲಿ ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಆಗಾಗ್ಗೆ ಗಲಾಟೆ ನಡೆಯುತ್ತಲೇ ಇತ್ತು. ರಾಘವೇಂದ್ರರಿಗೆ ಮೂರು ಜನ ಅಕ್ಕ ತಂಗಿಯರು. ಇವರಿಗೆ ಮದುವೆ ಮಾಡಿಕೊಡಲಾಗಿತ್ತು. ಆಸ್ತಿ ವಿಚಾರಕ್ಕೆ ರಾಘವೇಂದ್ರ ಮತ್ತು ಅವರ ಅಕ್ಕಂದಿರಾದ ಸುಧಾ, ಸುಮಾ ಮತ್ತು ತಂಗಿ ರೇಣುಕಾ ಹಾಗೂ ಭಾವಂದಿರಾದ ಶಿವಣ್ಣ, ಶ್ರೀನಿವಾಸ್, ಸಿದ್ದರಾಮಪ್ಪರವರಲ್ಲಿ ಜಗಳ ನಡೆಯುತ್ತಲೇ ಇತ್ತು. ಇದೇ ಆಸ್ತಿ ವಿಚಾರವಾಗಿ ತಮ್ಮ ತಂದೆ ದೊಡ್ಡಯ್ಯನವರಿಗೆ ಹುಷಾರು ಇಲ್ಲದ ಸಮಯದಲ್ಲಿ ಇವರು ಜಗಳ ಮಾಡಿಕೊಂಡಿದ್ದು, ಗಲಾಟೆಯ ನಂತರ ರಾಘವೇಂದ್ರನು ತನ್ನ ತಂದೆ ತನಗೆ ಸರಿಯಾದ ಆಸ್ತಿ ಪಾಲು ಮಾಡಿಕೊಟ್ಟಿಲ್ಲ ಎಂದು ಅವರ ತಂದೆಗೆ ಹೊಡೆದು ಕೊಲೆ ಮಾಡಿದ್ದನು. ಇದರಿಂದಾಗಿ ರಾಘವೇಂದ್ರನು ಆರು ತಿಂಗಳುಗಳ ಕಾಲ ಜೈಲಿನಲ್ಲಿದ್ದು, ಕಳೆದ ಜುಲೈ ತಿಂಗಳಿನಲ್ಲಿ ಜಾಮೀನಿನ ಮೂಲಕ ಬಿಡುಗಡೆಯಾಗಿ ಬಂದಿದ್ದ ಎನ್ನಲಾಗುತ್ತಿದೆ. ಇವರಿಗೆ ನಾಲ್ಕು ಮನೆ, ಒಂದು ಸೈಟು ಮತ್ತು ಮೂರು ಎಕರೆ ಅಡಿಕೆ ತೋಟ ಇದ್ದು, ಕಳೆದ ಕೆಲವು ದಿನಗಳ ಹಿಂದೆ ಒಂದು ಮನೆಯನ್ನು ರಾಘವೇಂದ್ರ ಮಾರಾಟ ಮಾಡಿದ್ದ ಎನ್ನಲಾಗುತ್ತಿದೆ. ಇದನ್ನು ತಿಳಿದ ರಾಘವೇಂದ್ರನ ಅಕ್ಕ ಫೋನ್ ಮಾಡಿ ಕೊಲೆ ಬೆದರಿಕೆ ಹಾಕಿದರು ಎನ್ನಲಾಗುತ್ತಿದೆ. ಇಂದು ಮುಂಜಾನೆ ಬಂದು ರಾಘವೇಂದ್ರರ ಮೈಮೇಲೆ ಖಾರದ ಪುಡಿ ಸುರಿದು ಯಾವುದೋ ಹರಿತವಾದ ಆಯುಧದಿಂದ ಹೊಡೆದು ಕೊಲೆ ಮಾಡಿದ್ದಾರೆ. ಇದನ್ನು ತಿಳಿದ ರಾಘವೇಂದ್ರರ ಸ್ನೇಹಿತ ಒನ್ ಒನ್ ಟೂಗೆ ಕರೆ ಮಾಡಿ ಪೊಲೀಸಿಗೆ ವಿಚಾರ ತಿಳಿಸಿದ್ದಾರೆ. ತಕ್ಷಣ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದಾರೆ. ರಾಘವೇಂದ್ರರಿಗೆ ಮದುವೆಯಾಗಿ ಒಂದು ಮ ಗಂಡು ಮಗುವಿದ್ದು, ವಿಚ್ಛೇದನ ನಡೆಯುತ್ತಿದೆ ಎನ್ನಲಾಗಿದೆ. ಈ ಪ್ರಕರಣ ತರೀಕೆರೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.